ನಮಸ್ಕಾರ ಬಸ್ಸು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಿಸ್ಟರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ರೀಸೆಂಟ್ ಟೈಮಲ್ಲಿ ಒಂದಷ್ಟು ದಿನಗಳಿಂದ ಕನ್ನಡ ಇಂಡಸ್ಟ್ರಿಲಿ ಒಬ್ಬರು ಚಿತ್ರ ನಟರ ಮೇಲೆ ಸಾಕಷ್ಟು ಸಾಲು ಸಾಲು ಆರೋಪಗಳು, ಕಾಂಟ್ರವರ್ಸಿಗಳು ಅವ್ರ ಸುತ್ತ ಸುತ್ಕೋತಾ ಇದೆ. ಒಂದಷ್ಟು ಜನ ಅವರ ಮೇಲೆ ಆರೋಪದ ಸುರಿಮಳೆಯನ್ನೇ ಎರಿಸ್ತಾ ಇದ್ದಾರೆ. ಅದ್ರ ಸುತ್ತ ಅದರ ಸತ್ಯಾಸತ್ಯತೆಯ ವಿಚಾರದಲ್ಲಿ ಯಾರೆಷ್ಟು ಸಾಚಾಗಳು ಅನ್ನೋ ವಿಚಾರವನ್ನ ಇವತ್ತು ನಾನು ನಿಮ್ಮ ಮುಂದೆ ತಂದಿಡೋದಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಯಾರ ಪರ ಅಥವಾ ವಿರೋಧ ಮಾತಾಡ್ತಿಲ್ಲ, ಸತ್ಯ ಏನಿದೆ ಅದನ್ನು ನಿಮಗೆ ತಿಳಿಸ್ತಿದ್ದೀನಿ. ಅದ್ರ ಮೇಲೆ ನಿರ್ಧಾರಗಳು ಅಥವಾ ನಿರ್ಣಯಗಳು ಅಥವಾ ನಿಲುವುಗಳು ನಿಮ್ಮ ನಿಮ್ಮ ತರ್ಕಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾ, ಏನೀಗ ನಡೀತಿದೆಯಲ್ಲ ಈ ಎಲ್ಲಾ ಆರೋಪದ ಸುಳಿಲಿ ತಗ್ಲಾಕೊಂಡಿರೋದು ಯಾರಪ್ಪ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ದರ್ಶನ್ ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಕಳೆದ 1-1.5 ವರ್ಷದಿಂದ ತುಂಬಾ ಸೈಲೆಂಟ್ ಆಗಿದ್ದಾರೆ. ಅವರ ಚಿತ್ರದ ಕೆಲಸ ಬಿಟ್ರೆ ಅವರು ಬೇರೆಲ್ಲೂ ಅಷ್ಟೊಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿಲ್ಲ. ಆದ್ರೆ ಕಾಂಟ್ರವರ್ಸಿಗಳು ಮಾತ್ರ ಅವರನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಸುತ್ಕೋತಿದೆ. ಇವಾಗ ಅಟ್ ಪ್ರೆಸೆಂಟ್ ಅವ್ರ ಸುತ್ತ ಬಂದಿರೋ ಕಾಂಟ್ರವರ್ಸಿಗಳು ಅಥವಾ ಅವರ ಮೇಲೆ ಬಂದಿರೋ ಅಲಿಗೇಷನ್ಸ್ ಏನಪ್ಪಾ ಅಂದ್ರೆ, ಇಬ್ರು ಅವ್ರ ಮೇಲೆ ಮೇಜರ್ ಆಗಿ ಅಲಿಗೇಷನ್ಸ್ ನ ಮಾಡ್ತಿದ್ದಾರೆ, ಕಾಂಟ್ರವರ್ಸಿಲಿ ಅವರ ಹೆಸರನ್ನ ತರ್ತಾ ಇದ್ದಾರೆ. ಈ ಒಂದು ಆರೋಪ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗೋವರೆಗೂ. ವಿಚಾರ ಏನಪ್ಪಾ ಅಂದ್ರೆ, ಕನ್ನಡ ಚಿತ್ರ ಮಾಧ್ಯಮದ ನಟ ನಟಿಯರಾದ ಪ್ರಥಮ್ ಮತ್ತು ರಮ್ಯಾ ಅವರು ಈ ಒಂದು ಆರೋಪಗಳನ್ನ ಮಾಡಿರೋ ವ್ಯಕ್ತಿಗಳು. ಒಬ್ಬೊಬ್ಬರನ್ನ ಲೈನ್ ಕರ್ಕೊಂಡ್ ಬಂದ್ಬಿಡೋಣ. ಮೊದಲನೇದಾಗಿ ಪ್ರಥಮ್ ಅವರು. ಪ್ರಥಮ್ ಅವ್ರ ವಿಚಾರದಲ್ಲಿ ಆಗಿರೋ ವಿಚಾರ ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ಕೆಲವೊಂದಿಷ್ಟು ದಿನಗಳ ಹಿಂದೆ, ಅಂದ್ರೆ ಸುಮಾರು ಒಂದು ವಾರಗಳ ಹಿಂದೆ, ಪ್ರಥಮ್ ಅವರು ಒಂದು ಜಾಗಕ್ಕೆ ದೇವಸ್ಥಾನದ ಪೂಜೆಗೆ ಅಂತ ಹೋಗ್ತಾರಂತೆ. ಅವ್ರನ್ನ ಯಾರೋ ಕರೆದಿದ್ರು ಅಂತ. ಆಸ್ ಅವ್ರು ಹೇಳಿರೋ ಪ್ರಕಾರ ಅವರು ಯಾರಾದ್ರೂ ಹಿರಿಯ ಕಲಾವಿದ್ರು ತೀರ್ಕೊಂಡ್ರೆ ಅಥವಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮಾತ್ರ ಕಾಸಿಸ್ಕೊಳ್ಳಲ್ವಂತೆ, ಮಿಕ್ಕಿದೆಲ್ಲದಕ್ಕೂ ಕಾಸಿಸ್ಕೋತಾರಂತೆ. ರೀಸನ್ ಏನಪ್ಪಾ ಅಂದ್ರೆ ಅವ್ರ ಫಿಲಮ್ ಅಲ್ಲಿ ತುಂಬಾ ಇನ್ವೆಸ್ಟ್ ಮಾಡ್ಬಿಟ್ಟಿದಾರಂತೆ. ಅವ್ರ ಜೊತೆ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್ ಕೂಡ ಇದ್ರಂತೆ. ಆ ಜಾಗಕ್ಕೆ ಹೋದಾಗ ಅಲ್ಲಿ ಏಕಾಏಕಿ ಸುಖ ಸುಮ್ಮನೆ ಕೆಲವೊಬ್ರು ಬಂದು ಅವ್ರ ಜೊತೆ ಕ್ಯಾತೆ ತೆಕ್ಕೊಂಡು ಹಂಗೆ ಹಿಂಗೆ ಏನ್ ನಮ್ ಬಾಸ್ ಬಗ್ಗೆನೇ ಮಾತಾಡ್ತೀಯ ನೀನು ಅಂತೆಲ್ಲ ಹೇಳಿ ಡ್ಯಾಗರ್ ಎತ್ಕೊಂಡು ಚುಚ್ತೀನಿ ಅಂತ ಬಂದ್ರಂತೆ.
ರೇಣುಕಾ ಸ್ವಾಮಿ ಅವರು ಯಾವ ಸ್ಟೇಜಲ್ಲಿ ಇದ್ರು ಆ ಘಟನೆ ಟಚ್ ಮಾಡಿ ಬಂದಿದ್ದು ಸರ್. ಅದಕ್ಕೆ ನಮ್ಗೆ ಉರಿತಾ ಇದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ಸರ್. ನೀವು ಇನ್ನೊಂದ್ಸಲ ನಮ್ಮ ವಿಚಾರಕ್ಕೆ ನಿಮ್ಮ ಹುಡುಗರು ಯಾರು ಬಂದ್ರೆ ನೀವು ರೆಸ್ಪಾನ್ಸಿಬಲ್ ಆಗ್ತೀರಿ ಸರ್. ಮಗ ತಪ್ಪು ಮಾಡ್ರೆ ಅಪ್ಪನ ಕರೆದು ಉಗ್ಗೆಲ್ವಾ ಸರ್?
ಇದು ತುಂಬಾ ದೊಡ್ಡ ಆರೋಪ. ಅದು ನಿಜ ಆಗಿದ್ರೆ ಆ ರೀತಿ ಮಾಡಿದವರಿಗೆ ಖಂಡಿತ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಇಲ್ಲಿ ಬಂದಿರೋ ವಿಚಾರ ಏನಪ್ಪಾ ಅಂದ್ರೆ, ಪ್ರಥಮ್ ಅವರು ಏಕಾಏಕಿ ಮೀಡಿಯಾದವ್ರ ಮುಂದೆ ಬಂದು ಅವರು ದರ್ಶನ್ ಅವ್ರ ಹೆಸರು ಹೇಳಿದ್ರು, ಹಂಗಂದ್ರೆ ಅವ್ರನ್ನ ದರ್ಶನ್ ಅವರೇ ಕಳ್ಸಿದ್ದಾರೆ, ದರ್ಶನ್ ಅವರು ನನ್ನ ಮೇಲೆ ಈ ರೀತಿ ಒಂಥರ ಮಾರಣಾಂತಿಕ ಹಲ್ಲೆ ಮಾಡ್ಸೋದಕ್ಕೆ ಅವರ ಒಂದು ಪಟಾಲಂ ಅಂದ್ರೆ ಅವರ ಫ್ಯಾನ್ಗಳಿಗೆ ಹೇಳಿ ನನಗೆ ಕಳ್ಸಿದ್ದಾರೆ, ನನಗೆ ಅವರಿಂದ ಥ್ರೆಟ್ ಇದೆ ಅಂತ ಜಗದೀಶ್ ಅವ್ರ ಹತ್ರ ಒಂದು ಆಡಿಯೋ ಕಾಲಲ್ಲಿ ಮಾತಾಡ್ತಾರೆ. ಆ ಆಡಿಯೋ ರೆಕಾರ್ಡಿಂಗ್ ಎಲ್ಲಾ ಕಡೆ ಲೀಕ್ ಆಗಿ ಅವರು ಈ ಇನ್ಸಿಡೆಂಟ್ ಆಗಿ ಒಂದು 4 ದಿನ ಆದ್ರೂ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ವಂತೆ. SP ಅವರು, DIG ಅವರು, ಕಮಿಷನರ್ ಅವರು ಎಲ್ಲರೂ ಫೋನ್ ಮಾಡಿದ್ರಂತೆ, ಬಟ್ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ವಂತೆ. ಇದಾದ್ಮೇಲೆ ಅವ್ರು ಯಾವಾಗ ಅವರ ಫ್ಯಾಮಿಲಿಗೆ ಪರ್ಸನಲ್ ಲೈಫ್ಗೆ ತುಂಬಾ ಥ್ರೆಟ್ ಆಗ್ತಿದೆ ಅಂತ ಗೊತ್ತಾದಾಗ 4 ದಿನ ಕಳೆದ ಮೇಲೆ ಅವರು ಬಂದು ಕಂಪ್ಲೇಂಟ್ ನ ಕೊಡ್ತಾರೆ. ಅವ್ರು ಹೇಳಿದ ಕಾರಣ ಏನಂದ್ರೆ, ನನ್ನ ಸಿನಿಮಾ ಇತ್ತು ಸರ್, ಏನಾದ್ರೂ ನನ್ನ ಸಿನಿಮಾಗೆ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೆ ಅಂತ ಸುಮ್ಮನಾಗಿದೆ, ಇವಾಗ ನನ್ನ ಫ್ಯಾಮಿಲಿ ಮೇಲೆ ಅದು ತುಂಬಾ ಎಫೆಕ್ಟ್ ಆಗ್ತಿದೆ, ನನಗೆ ಫಿಲಮ್ ಗಿಲಮ್ ಏನು ಬೇಡ, ನಾನು ಊರಿಗೆ ಹೊಂಟೋಯ್ತೀನಿ, ಇವಾಗ ನಾನು ಯಾರಿಗೂ ಎದುರಲ್ಲ ಅಂತ ಮುಂದೆ ಬಂದಿದ್ದಾರೆ.
ಆದ್ರೆ ನನ್ನಲ್ಲಿ ಕಾಡ್ತಿರೋ ಪ್ರಶ್ನೆ ಏನಂದ್ರೆ, ಯಾರು ಪ್ರಥಮ್ ಅವ್ರನ್ನ ಹರಾಸ್ ಮಾಡಿ ಹೆದರ್ಸೋಕೆ ಬಂದಿದ್ರಲ್ಲ, ಅವ್ರುಗಳಲ್ಲಿ ಯಾರನ್ನಾದ್ರೂ ಪ್ರಥಮ್ ಅವರು ದರ್ಶನ್ ಅವರ ಗುಂಪಲ್ಲಿ ಅಥವಾ ದರ್ಶನ್ ಅವರ ಆಪ್ತರ ಬಳಗದಲ್ಲಿ ಯಾವತ್ತಾದ್ರೂ ನೋಡಿದ್ರಾ? ಅಥವಾ ಅವರು ಹೆದರ್ಸೋಕೆ ಬಂದಾಗ ಅಥವಾ ಬೆದರಿಸಿದಾಗ ಅವರು ದರ್ಶನ್ ಅವ್ರ ಕೈಲಿ ಫೋನು ಅಥವಾ ಮೆಸೇಜು, ವಿಡಿಯೋ ಕಾಲ್ ಏನಾದ್ರು ಮಾಡಿಸಿ ದರ್ಶನ್ ಅವ್ರ ಕೈಲಿ ಇವ್ರ ಜೊತೆ ಮಾತಾಡ್ಸಿದ್ರಾ? ಅಥವಾ ದರ್ಶನ್ ಅವ್ರಿಗೂ ಪ್ರಥಮ್ ಅವ್ರಿಗೂ ವೈಯಕ್ತಿಕವಾಗಿ ಏನಾದ್ರೂ ದ್ವೇಷ ಇದೆಯಾ? ನಮಗೆ ಗೊತ್ತಿರೋ ಪ್ರಕಾರ ಆಸ್ ಎ ಆಡಿಯನ್ಸ್ಗೆ ದರ್ಶನ್ ಅವ್ರಿಗೆ ಪ್ರಥಮ್ ಅವ್ರ ಮೇಲೆ ಜಿದ್ದನ್ನ ಸಾಧಿಸೋದಕ್ಕೆ ಅವ್ರಿಗೆ ಯಾವುದೇ ರೀತಿಯಂತ ಒಂದು ವಿಷಯನೇ ಇಲ್ಲ. ಅಂಡ್ ಮೋರ್ ಓವರ್ ನಮಗಿಲ್ಲಿ ಅನ್ನಿಸ್ತಿರೋ ವಿಚಾರ ಏನಪ್ಪಾ ಅಂದ್ರೆ, ಇವಾಗ ಪ್ರಥಮ್ ಅವರು 4 ದಿನ ಆದ್ಮೇಲೆ ಬಂದು ಮಾತಾಡ್ತಿರೋ ವಿಚಾರವನ್ನ ಅವತ್ತೇ ಯಾಕೆ ಎತ್ತಲಿಲ್ಲ? ಯಾಕಂದ್ರೆ ಅವ್ರ ಪ್ರಾಣಕ್ಕೆ ಬೆದರಿಕೆ ಒಟ್ಟಿದ್ದಾರೆ. ಅವ್ರನ್ನ ಆ ದಿನ ಏನಾದ್ರು ಚೂರು ಹೆಚ್ಚು ಕಮ್ಮಿ ಆದ್ರೆ ಅವ್ರು ಏನ್ ಬೇಕಾದ್ರೂ ಆಗಿರ್ಬೋದು. ಇವರು ಇವಾಗ ಬಂದು ಮಾತಾಡ್ತಿರೋದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ದರ್ಶನ್ ಅವರ 2000 ಫ್ಯಾನ್ ಪೇಜ್ಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ನಾನು ಕುಡ್ಕೊಂಡು ಹೋಗಿದ್ದೆ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಿದ್ದಾರೆ, ಅವ್ರ ಜೊತೆ ಸಂಬಂಧ ಕಟ್ತಿದ್ದಾರೆ ಅನ್ನೋ ವಿಚಾರವನ್ನ ಅವ್ರು ಹೇಳಿದ್ದಾರೆ. ನಾನು ನನ್ನ ಹೆಂಡತಿಗೆ ಮಾತ್ರ ಆನ್ಸರಬಲ್ ಇದ್ರೆ ಸಾಕು, ಯಾವನ್ಗೂ ನನ್ನ ಆನ್ಸರಬಲ್ ಇರೋ ಅವಶ್ಯಕತೆ ನನಗಿಲ್ಲ ಅಂತ.
ಇನ್ನೊಂದು ವಿಷಯ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬಾ ಥ್ರೆಟ್ಟಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ ನನ್ನ ಮಗನಿಗೆ ಕೇಳಿ ಫಸ್ಟ್. ನಾ ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್.
ಆದ್ರೆ ದರ್ಶನ್ ಅವರ 2000 ಫ್ಯಾನ್ ಪೇಜ್ಗಳು ಯಾವಾಗ ಈ ಅಖಾಡಕ್ಕೆ ಎಂಟ್ರಿ ಕೊಡ್ತು? ಯಾವಾಗ ಇವರು ದರ್ಶನ್ ಅವರ ಫ್ಯಾನ್ಸ್ ಬಂದು ನನ್ನ ಮೇಲೆ ಬೆದರಿಕೆ ಹಾಕಿದ್ರು, ಹಲ್ಲೆ ಮಾಡೋದಕ್ಕೆ ಮುಂದಾದ್ರು ಅಂತ ಹೇಳಿದಾಗ ಅವರು ದರ್ಶನ್ ಅವರ ಫ್ಯಾನ್ಸ್ಗಳೇ ಅನ್ನೋದಕ್ಕೆ ಇವರ ಹತ್ರ ಏನಾದ್ರೂ ಸಾಲಿಡ್ ಪ್ರೂಫ್ ಇದೆಯಾ? ಒಬ್ರ ಮೇಲೆ ಅಲಿಗೇಷನ್ಸ್ ನ ಮಾಡ್ತಿದೀವಿ ಅಂದ್ರೆ ಅದ್ರ ಮೇಲೆ ಅದರಿಂದ ಆಗೋ ಪರಿಣಾಮ ನಮಗ್ ಗೊತ್ತಿರ್ಬೇಕು. ಈ ರೀತಿ ಮಾತಾಡೋ ಬರದಲ್ಲಿ ಪ್ರಥಮ್ ಅವರು ಒಂದು ಮಾತು ಹೇಳ್ತಾರೆ, ಸರ್ ನೀವು ಅಶ್ವಿನಿ ಮೇಡಮ್ ಅವ್ರನ್ನ ಟ್ರೋಲ್ ಮಾಡ್ಬೇಕಾದ್ರೆ ಹೇಗೆಲ್ಲ ಖುಷಿ ಪಡ್ತೀರಿ ಅಂತ ನನಗೆ ಗೊತ್ತಿತ್ತು ಅಂತ ಹೇಳ್ತಾರಲ್ಲ, ಒಬ್ರು ಮಹಿಳೆ ಮೇಲೆ ಆಗ್ತಿರೋ ಅನ್ಯಾಯನ ನೋಡ್ಕೊಂಡು ಸುಮ್ಮನಿದ್ದು ಇವಾಗ ಇವ್ರಿಗೇನೋ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಬಂದು ಮಾತಾಡ್ತಿದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಯಾಕಂದ್ರೆ ಈ ವಿಚಾರನ ಅವತ್ತೇ ಹೇಳ್ಬೋದಾಗಿತ್ತು.
ನೀವು ಏನು ನನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಅಶ್ವಿನಿ ಮೇಡಮ್ ಟ್ರಾಲ್ ಮಾಡಿದಾಗ ನೋಡ್ತಾ ಕೂತ್ಕೊಳ್ಳಲ್ವಾ ಸರ್ ನೀವು? ಸುದೀಪ್ ಅವ್ರು ಟ್ರಾಲ್ ಮಾಡಿದಾಗ ನೋಡ್ತಾ ಕೂತಿಲ್ಲ ಸರ್, ಮಜಾ ತಗೋತಾ ಇಲ್ವಾ ಸರ್?
ಅವತ್ತೇ ಹೇಳಿದ್ರೆ ಜನ ಯಾರು ನುಗ್ಗಿಬೇಕಾಗಿತ್ತು ಅವ್ರು ನುಗ್ಗಿಯೋರು. ಅಂಡ್ ಮೋರ್ ಓವರ್ ಪ್ರಥಮ್ ಅವ್ರು ಯಾರು, ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಸುಮಾರು ಜನಕ್ಕೆ ಗೊತ್ತು. ಅವ್ರು ಯೂಶುವಲ್ ಆಗಿ ಎಲ್ಲರನ್ನೂ ಕಾಳು ಎಳಿತಾರೆ. ಆ ವಿಚಾರವಾಗಿ ಕೆಲವೊಂದಿಷ್ಟು ವಿಚಾರಗಳು ಮೀಡಿಯಾದಲ್ಲಿ ಕೂಡ ಓಡಾಡ್ತಿದೆ ಆ ಒಂದು ಸಂದರ್ಭದಲ್ಲಿ ಏನಾಗಿತ್ತು ಅನ್ನೋದ್ರ ಕುರಿತು. ಆದ್ರೆ ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಅದನ್ನ ಪ್ರಥಮ್ ಅವರು ಹಲ್ಲೆಗಿಳಿದಿದ್ದಾರೆ, ಅದು ಆ ರೀತಿ ಆಗೇ ಇಲ್ಲ ಅಂತ. ಆದ್ರೆ ನಾವು ಕೇಳ್ತಿರೋ ಒಂದು ಸಿಂಪಲ್ ಕ್ವಶನ್, ಅದನ್ನ ದರ್ಶನ್ ಅವರ ಅಭಿಮಾನಿಗಳೇ ಮಾಡಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಒಂದು ಸಾಕ್ಷಿ ಆಧಾರ, ಅಲ್ಲಿದ್ದ ಅಷ್ಟು ಜನದಲ್ಲಿ ಯಾರಾದ್ರೂ ದರ್ಶನ್ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿರೋದಾಗ್ಲಿ, ವಿಡಿಯೋ ತಗೊಂಡಿರೋದಾಗ್ಲಿ, ಅಥವಾ ಆ ಒಂದು ಇನ್ಸ್ಟೆನ್ಸ್ ನಡಿಬೇಕಾದ್ರೆ ದರ್ಶನ್ ಅವ್ರಿಗೆ ಫೋನ್ ಮಾಡಿದಾಗ್ಲಿ, ಅಥವಾ ದರ್ಶನ್ ಅವರೇ ಅವ್ರನ್ನ ಹೇಳಿ ಕಳ್ಸಿದ್ದಾರೆ ಅಂತ ಆಗ್ಲಿ, ಅನ್ನೋದ್ರ ಕುರಿತು ನಿಮಗೆ ನಿಖರವಾದ ಮಾಹಿತಿ ಇದೆಯಾ? ನಿಖರವಾದ ಮಾಹಿತಿ ನಿಮ್ಮ ಹತ್ರ ಇದ್ರೆ ದಯವಿಟ್ಟು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ನ ಲಾಡ್ಜ್ ಮಾಡಿ. ದರ್ಶನ್ ಅವ್ರು ಬಂದು ಮಾತಾಡ್ಬೇಕು, ದರ್ಶನ್ ಅವ್ರು ಬಂದು ಮಾತಾಡ್ಬೇಕು ಅಂತ ಹೇಳ್ತಿದ್ರಲ್ಲ, ಈಗ ಸಾವಿರಾರು ಜನ ಯಾರೋ ಗೊತ್ತಿಲ್ದಿರೋರು ಬಂದು ನಾನು ದರ್ಶನ್ ಅಭಿಮಾನಿ ಅಂತ ನಿಮ್ಮ ಹತ್ರ ಜಗಳ ತೆಗಿಬಹುದು. ಅವ್ರಿಗೆ ನಿಮ್ಮ ಬಗ್ಗೆ ಏನಾದ್ರೂ ವೈಯಕ್ತಿಕ ದ್ವೇಷ ಇರ್ಬೋದು, ನಿಮ್ಮನ್ನ ಡೈರೆಕ್ಟ್ ಆಗಿ ಮುಟ್ಟಕ್ಕಾಗದೆ ಅವ್ರ ಹೆಸರು ಹೇಳ್ಕೊಂಡ್ ಬಂದಿರ್ಬೋದಲ್ವಾ? ಇಲ್ಲಿ ನಾನು ಯಾರು ಸರಿ ಯಾರು ತಪ್ಪು ಅನ್ನೋದು ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. ಈ ನಡೆದಿರೋ ವಿಚಾರದ ಬಗ್ಗೆ ನಿಮಗೆ ಎಷ್ಟು ಕ್ಲಾರಿಟಿ ಇದೆ ಅನ್ನೋ ಕ್ಲಾರಿಟಿನ ನಾವು ಕೇಳ್ತಾ ಇದೀವಿ. ದರ್ಶನ್ ಅವರೇ ಬಂದು ಈ ವಿಚಾರದ ಬಗ್ಗೆ ಕ್ಲಾರಿಟಿ ಕೊಟ್ಟು ಹೇಳ್ಬೇಕು. ದರ್ಶನ್ ಅವರ 2000 ಅದೇನಿದೆ ಫ್ಯಾನ್ಸ್ ಅಕೌಂಟ್ಗಳಿದೆ ಅದನ್ನ ಡಿಲೀಟ್ ಮಾಡಬೇಕು ಅನ್ನೋದು ವಿಚಾರವಾಗಿ ಇವರು ತುಂಬಾ ಗಟ್ಟಿ ನಿಲುವನ್ನು ತಗೊಂಡಿದ್ದಾರೆ. ತುಂಬಾ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಿದ್ದಾರೆ. ಅದು ಅವರ ವೈಯಕ್ತಿಕ ನಿಲುವುಗಳಿಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ಮಾತಾಡೋದಕ್ಕೆ ನಾವ್ಯಾರಲ್ಲ. ಇದು ಒಂದು ಕಾಂಟ್ರವರ್ಸಿ ಆದ್ರೆ ಇನ್ನ ಒಂದು ಕಾಂಟ್ರವರ್ಸಿ, ಸ್ಯಾಂಡಲ್ವುಡ್ ನ ಕ್ವೀನ್ ಮಿಸ್ ರಮ್ಯಾ ಅವರು. ಇಲ್ಲಾಗಿರೋ ವಿಚಾರ ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ಹೈಕೋರ್ಟ್ ಅಲ್ಲಿ ನಡೀತಿದ್ದ ದರ್ಶನ್ ಅವರ ಕೇಸು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ ಅವರ ಬೇಲ್ ಅರ್ಜಿನ ಪ್ರಶ್ನೆ ಮಾಡಿದ್ದಾರೆ ಅನ್ನೋ ವಿಚಾರವಾಗಿ ಕೆಲವೊಂದಿಷ್ಟು ಇನ್ಸ್ಟೆನ್ಸ್ಗಳು ನಡೀತಿತ್ತು. ಅದೇ ಟೈಮಲ್ಲಿ ರಮ್ಯಾ ಅವರು ಅವ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಹಾಕ್ತಾರೆ, ಜಸ್ಟಿಸ್ ಫಾರ್ ರೇಣುಕಾ ಸ್ವಾಮಿ ಅಂತ. ಈ ವಿಚಾರ ನೋಡಿ ಕೆಲವೊಂದಿಷ್ಟು ಜನ ದರ್ಶನ್ ಸರ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಅವರ ಹೆಸರನ್ನೇ ಅವರ ಅಕೌಂಟ್ ಅಲ್ಲಿ ಪಕ್ಕದಲ್ಲಿ ಟ್ಯಾಗ್ ಲೈನ್ ತರ ಹಾಕೊಂಡು ರಮ್ಯಾ ಅವ್ರಿಗೆ ಬಂದು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ. ಅಂಥ ನನ್ನ ಮಕ್ಕಳನ್ನ ಹಿಡಿದು ಹೊಡಿಬಾರ್ ಜಾಗಕ್ಕೆ ಹೊಡೆದು ಇನ್ನು ಮುಂದೆ ಯಾರಿಗೂ ಆ ಥರ ಮೆಸೇಜ್ ಮಾಡ್ದಂಗೆ ನೋಡ್ಕೋಬೇಕು. ಅದು ಪೊಲೀಸವ್ರ ಕೆಲಸ. ಅವ್ರ ಮೇಲೆ ಇವರು ಖಡಾಖಂಡಿತವಾಗಿ ಕಂಪ್ಲೇಂಟ್ ಕೊಡಬೇಕು. ಆದ್ರೆ ಇವರು ಏನ್ ಈ ರೀತಿ ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಂಬಂದು ನನಗೆ ಮೆಸೇಜ್ ಮಾಡಿ ಒಂಥರ ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಅದನ್ನ ಹೇಳ್ತಿರೋ ಇವರು ಈ ಹಿಂದೆ ಏನೋ ಹೇಳಿದಾರೆ, ಅದನ್ನ ಒಂದ್ಸರಿ ನೋಡ್ಕೊಂಬನ್ನಿ.
ಶ್ರೀವಂತ ಕೇಳಿದಾಗ ಎಷ್ಟು ಬೇಗ ಮೇಲೆ ಹೋಗ್ಲಿಲ್ಲ, ಅಷ್ಟು ಬೇಗ ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಬಿಟ್ರ? ಸೊ ಇವತ್ತು ನೀವೆಲ್ಲರೂ ಮೂರು ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಒಂದು ನಿಮ್ಮ ಹೆಸರಲ್ಲಿ, ಇನ್ನೊಂದು ಬೇರೆ ಯಾರೋ ಹೆಸರಿನಲ್ಲಿ, ಇನ್ನೊಂದು ಶ್ರೀವತ್ಸನ ಹೆಸರಲ್ಲಿ ಮಾಡಿ.
ನೋಡಿದ್ರಲ್ಲ, ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಂಬಂದು ನನ್ನ ಹತ್ರ ಈ ರೀತಿ ಅಸಭ್ಯವಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳೋ ರಮ್ಯಾ ಅವರೇ ಈ ಹಿಂದೆ ಒಂದು ಕಾರ್ಯಾಗಾರದಲ್ಲಿ ಫೇಕ್ ಅಕೌಂಟ್ಗಳು ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಹತ್ರ ತುಂಬಾ ಫೇಕ್ ಅಕೌಂಟ್ ಇರೋದ್ರಲ್ಲಿ ತಪ್ಪೇನಿದೆ, ಒರಿಜಿನಲ್ ಅಕೌಂಟ್ ನಿಮ್ದು, ಮಿಕ್ಕಿದೆಲ್ಲ ಬಾಟ್ ಅಕೌಂಟ್ ಅಂತ ಹೇಳಿದಾರೆ. ಅಂದ್ರೆ ನೀವೇ ಜನಕ್ಕೆ ಉತ್ತೇಜನ ಕೊಟ್ಟು ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಳ್ಳಿ ಅಂತ ನೀವೇ ಈಗ ಬಂದು ಫೇಕ್ ಅಕೌಂಟ್ ಅಲ್ಲಿ ಬಂದು ನನಗೆ ಮೆಸೇಜ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ. ನೀವೇ ಹೇಳಿದಿರಾ ಫೇಕ್ ಅಕೌಂಟು ಅಂತ. ಫೇಕ್ ಅಕೌಂಟಲ್ಲಿ ಯಾರು ಬೇಕಾದ್ರೂ ಯಾರು ಫ್ಯಾನ್ ಅಂತ ಬೇಕಾದ್ರೂ ಬಂದು ಮೆಸೇಜ್ ಹಾಕ್ಬೋದಲ್ವಾ? ಅಥವಾ ಫೇಕ್ ಅಕೌಂಟಲ್ಲಿ ಯಾವೊಬ್ಬ ವ್ಯಕ್ತಿಗೆ ನಿಮ್ಮ ಮೇಲೆ ಏನು ಪರ್ಸನಲ್ ಗ್ರಡ್ಜ್ ಇದೆಯೋ ಅಥವಾ ನಿಮ್ಮ ಮೇಲೆ ಏನು ದ್ವೇಷ ಇದೆಯೋ ಗೊತ್ತಿಲ್ಲ. ನೋಡಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಅಪ್ಡೇಟೆಡ್ ಜಮಾನದಲ್ಲಿ ಯಾರು ಬೇಕಾದ್ರೂ ಯಾರನ್ನು ಬೇಕಾದ್ರೂ ಯಾವ ರೀಸನ್ ಬೇಕಾದ್ರೂ ಹೇಟ್ ಮಾಡ್ಬೋದು. ಹೇಟ್ನೆಸ್ಸಿಗೆ ರೀಸನ್ ಬೇಕಾಗಿಲ್ಲ. ಆ್ಯಂಡ್ ಮೋರ್ ಓವರ್, ನಾನು ನಿಮ್ಮ ಹತ್ರ ಕೇಳಬೇಕಾಗಿರೋ ಒಂದು ಸಿಂಗಲ್ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ರೇಣುಕಾಸ್ವಾಮಿಗೆ ಜಸ್ಟಿಸ್ ಸಿಗ್ಬೇಕು ಅಂತ ಕೇಳ್ಕೊತಾ ಇದ್ದೀರಾ ಅಥವಾ ಪ್ರಾರ್ಥಿಸ್ತಾ ಇದ್ದೀರಾ, ಅದು ನಿಮ್ಮ ವೈಯಕ್ತಿಕ ನಿಲುವು. ಆದ್ರೆ ನಾನು ಇಲ್ಲಿ ಕೇಳ್ತಿರೋದೇನಪ್ಪಾ ಅಂದ್ರೆ, ರೇಣುಕಾಸ್ವಾಮಿ ಕೇಸಲ್ಲಿ ನಿಮಗ್ ಇರೋ ಇಂಟ್ರೆಸ್ಟು ಧರ್ಮಸ್ಥಳದಲ್ಲಿ ಈಗ ಒಂದು ಇನ್ಸ್ಟೆನ್ಸ್ ನಡೀತಿದೆ, ಸೌಜನ್ಯ ಅನ್ನೋ ಹುಡುಗಿ ಮೇಲೆ ಆಗಿರೋ ಅನ್ಯಾಯದ ಕುರಿತು ಒಂದು ಹೋರಾಟ, ಅದ್ರ ಮೇಲೆ ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಅದ್ರ ಮೇಲೆ ನೀವು ಯಾಕೆ ವಿಡಿಯೋಗಳನ್ನು ಮಾಡ್ತಿಲ್ಲ? ಏನಕ್ಕೆ ಇವರೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇರೋದು? ಅನ್ಯಾಯ ಯಾರಿಗಾದ್ರೂ ಅನ್ಯಾಯ ತಾನೆ. ಈ ಅನ್ಯಾಯ ನಿಮ್ ಕಣ್ಣಿಗೆ ತುಂಬಾ ದೊಡ್ಡದಾಗಿ ಕಾಣಿಸ್ತಿದೆ ಅಂದ್ರೆ ಆ ಅನ್ಯಾಯ ನಿಮಗೆ ಕಾಣಿಸ್ತಿಲ್ವಾ? ಅಲ್ಲ, ನೀವು ರೇಣುಕಾ ಸ್ವಾಮಿ ಅವರಿಗೆ ಜಸ್ಟಿಸ್ ಬೇಕು ಜಸ್ಟಿಸ್ ಬೇಕು ಅಂತ ಕೇಳ್ತಿದ್ರಲ್ಲ, ಯಾವ ಘನಂದಾರಿ ಕೆಲಸ ಮಾಡಿರೋದಕ್ಕೆ ಅವರಿಗೆ ಜಸ್ಟಿಸ್ ಬೇಕು? ಹೌದು, ಅವ್ರನ್ನ ಕೊಲೆ ಮಾಡಿರೋದು ಅಕ್ಷಮ್ಯ ಅಪರಾಧ, ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಅವನು ಏನು ಸಾಚ ಅಲ್ಲ. He is not so much innocent as what you are portraying him. ನೀವು ಇಂಗ್ಲೀಷಲ್ಲೇ ಮಾತಾಡ್ತೀರಾ ಅಲ್ವಾ? ಇವಾಗೇನೋ ರೀಸೆಂಟ್ ಆಗಿ ಮಾಧ್ಯಮಗಳ ಮುಂದೆ ಬಂದು ಕನ್ನಡದಲ್ಲಿ ಮಾತಾಡ್ತೀರಾ, ಅದಕ್ಕೆ ನಾವು ನಿಮ್ಗೆ ಇಂಗ್ಲೀಷಲ್ಲಿ ರೆಸ್ಪಾಂಡ್ ಮಾಡ್ತಿದೀವಿ. ನೀವು ಏನ್ ಪೋರ್ಟ್ರೇ ಮಾಡ್ತಿದ್ರಲ್ಲ ಅಷ್ಟು ಇನ್ನೋಸೆಂಟ್ ಇಲ್ಲ ವ್ಯಕ್ತಿ ಅವನು. ನೀವು ಅವ್ರನ್ನ ದರ್ಶನ್ ಸರ್ ಅಭಿಮಾನಿ ಅನ್ನೋ ರೀತಿಲಿ ಹೇಳ್ತಿದಿರಲ್ಲ, ಯಾವತ್ತಾದ್ರೂ ಬಂದು ಅವರು ನಿಮ್ಮ ಹತ್ರ ನಾನು ದರ್ಶನ್ ಸರ್ ಅಭಿಮಾನಿ ಅಂತ ಹೇಳಿದಾರ? ಸ್ವತಃ ಅವ್ರ ಹೆಂಡತಿನೇ ಹೇಳಿದಾರೆ ಅವರು ದರ್ಶನ್ ಸರ್ ಅಭಿಮಾನಿ ಅಲ್ಲ ಅಂತ. ನೋಡಿ, ತಪ್ಪು ಯಾರು ಮಾಡೋದು ತಪ್ಪೆ, ದರ್ಶನ್ ಅವ್ರು ಮಾಡೋದು ತಪ್ಪೆ, ಬೇರೆ ಯಾರು ಮಾಡೋದು ತಪ್ಪೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇವಾಗ ನೀವು ಮತ್ತೆ ಪೋಸ್ಟ್ ಹಾಕೋದು, Darshan fans you are welcome to hear my comment section, so you are all hated comments are my proof ಅಂತ. ಮೇಡಮ್, ಒಂದ್ ಮಾತು ಹೇಳ್ತೀನಿ, ಯಾವುದೇ ನಟನಾಗಲಿ ಅವನ ಅಭಿಮಾನಿಗಳಿಗೆ ಹೋಗಿ ಇನ್ನೊಬ್ರಿಗೆ ಹೇಟ್ನೆಸ್ ಸ್ಪ್ರೆಡ್ ಮಾಡಿ ಅಂತ ಹೇಳೋದಿಲ್ಲ. ಒಬ್ಬ ವ್ಯಕ್ತಿಯನ್ನ ಅತಿಯಾಗಿ ಆರಾಧಿಸೋ ಜನ ಅವನ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಹೋಗಿ ಅವರ ಪರವಾಗಿ ನಿಲ್ಲೋದು ಕಾಮನ್. ಆದ್ರೆ ಅದು ಯಾವ ಎಕ್ಸ್ಟೆಂಟ್ ಅಲ್ಲಿ ಹೋಗುತ್ತೆ ಅನ್ನೋದು ಅವರ ಅಭಿಮಾನ ಯಾವ್ದರ ಮಟ್ಟಿಗೆ ಇರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಎಲ್ಲರ ಅಭಿಮಾನಿಗಳು ಒಂದೇ ರೀತಿ ಇರ್ಬೇಕು ಅಂತಲ್ಲ. ಏನೀಗ ರಮ್ಯಾ ಅವರು ಪ್ರಥಮ್ ಅವರು ಬಂದು ಅಲಿಗೇಷನ್ಸ್ ನ ಮಾಡ್ತಿದಾರಲ್ಲ, ದರ್ಶನ್ ಫ್ಯಾನ್ಸ್ ಅವರು ತುಂಬಾ ಇಲ್ಲಿಟ್ರೇಟ್ ಇದ್ದಾರೆ, ಅನ್ಎಜುಕೇಟೆಡ್ಗಳಿದ್ದಾರೆ, ಇವ್ರನ್ನೆಲ್ಲ ರಿಹ್ಯಾಬಿಗೆ ಸೇರಿಸ್ಬೇಕು, ಇವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕು, ಇವರಿಗೆ ಶಿಕ್ಷಣ ಭಾಗ್ಯ ಕೊಡಿ ಅಂತ. ಸ್ವಾಮಿ, ನಾನು ಒಂದ್ ಮಾತು ಕೇಳ್ತೀನಿ, ಕರ್ನಾಟಕದಲ್ಲಿ ಅವ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇರ್ಬೋದು? ಒಂದ್ ಅಂದಾಜು ಒಂದ್ 6 ಕೋಟಿ ಜನ ಇದ್ದಾರೆ. ಅದರಲ್ಲಿ ಇನ್ನು 5 ಕೋಟಿ ಜನ ಎಲ್ಲರೂ ಫ್ಯಾನ್ಸು ಅಂತ ತೆಗೆದ್ಬಿಡೋಣ, ಒಂದೇನು 1 ಕೋಟಿ ಜನ ಫ್ಯಾನ್ಸ್ ಇರ್ಬೋದು ಅವ್ರಿಗೆ. ಏನು 1 ಕೋಟಿ ಜನ ಫ್ಯಾನ್ಸ್ ಇರ್ಬೋದು. ಆ 1 ಕೋಟಿ ಫ್ಯಾನ್ಸ್ ಅಲ್ಲಿ ನಿಮಗೆ ಎಷ್ಟು ಜನ ಮೆಸೇಜ್ ಮಾಡ್ತಿದ್ದಾರೆ? ಕೇವಲ ಒಂದಿಷ್ಟು ಬೆರಳೆಣಿಕೆಗಳು, 1,000ದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಯಾರು ಎಷ್ಟು ಜೆನ್ಯೂನ್ ಆಗಿದ್ದಾರೆ. ಒಬ್ಬ ನಟನನ್ನ ಗೌರವಿಸೋರು ಅಥವಾ ಒಬ್ಬ ನಟನನ್ನ ಪ್ರೀತಿಸೋರು ಅವ್ರಿಗೆ ಪ್ರೀತಿ ಕೊಡ್ತಾರೆ, ಇನ್ನೊಬ್ರಿಗೆ ಹೇಟ್ನೆಸ್ ಕೊಡಲ್ಲ. ಇವರೆಂತ ಕಚಡಗಳನ್ನ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ದರ್ಶನ್ ಅವ್ರು ಬಂದಿದ್ದು ಕ್ಲಾರಿಟಿ ಕೊಡ್ಬೇಕು, ದರ್ಶನ್ ಅವ್ರು ಬಂದಿದ್ದು ಕ್ಲಾರಿಟಿ ಕೊಡ್ಬೇಕು ಅಂದ್ರೆ ದರ್ಶನ್ ಅವ್ರು ಹೇಳಿ ಕಳ್ಸಿದಾರ ಅಥವಾ ದರ್ಶನ್ ಅವರೇ ಹೇಳಿ ಕಳ್ಸಿದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಪ್ರೂಫ್ ಇದ್ರೆ ದಯಮಾಡಿ ಅದನ್ನ ಯಾರಿಗೆ ಕೊಡ್ಬೇಕು ಕೊಡಿ. ಅವ್ರಿಗೂ ತರಾಟೆ ತಗೋತಾರೆ, ಅವ್ರನ್ನೂ ಒಳಗಡಿಗೆ ಹಾಕ್ತಾರೆ. ಏನಕ್ಕೆ ನೀವು ಬಂದು ಮೀಡಿಯಾಗಳ ಮುಂದೆ ಈ ವಿಚಾರವನ್ನ ತುಂಬಾ ಹೈಲೈಟ್ ಮಾಡ್ತಿದ್ದೀರಾ? ಅಂಡ್ ನನ್ಗೆ ಅರ್ಥ ಆಗದಿರೋ ಒಂದು ವಿಚಾರ ಏನಪ್ಪಾ ಅಂದ್ರೆ, ಮೀಡಿಯಾದವರು ಈ ವಿಚಾರವನ್ನು ತುಂಬಾ ಹೈಲೈಟ್ ಮಾಡ್ತಿದ್ದಾರೆ. ಇಲ್ಲಿ ಈ ವಿಚಾರಕ್ಕೆ ಎಷ್ಟು ಎಕ್ಸ್ಪೋಜರ್ ಸಿಗುತ್ತೋ ಅಲ್ಲೊಂದು ಕಡೆ ಒಂದು ವಿಚಾರ ನಡೀತಿದೆ, ಅದು ಅಷ್ಟೇ ಡಿಮ್ ಆಗುತ್ತೆ ಅಂತ. ಯಾಕೆ ಹೇಳಿ? ದರ್ಶನ್ ಅವರು ಕರ್ನಾಟಕದಲ್ಲಿ ಸೆನ್ಸೇಷನ್, ಅವ್ರು ಏನೇ ಬಂದ್ರು ಎಲ್ಲ ಆಡಿಯನ್ಸ್ ರಿಟೆನ್ಷನ್ ಎಲ್ಲ ಅವ್ರ ಕಡೆ ಬಂದ್ಬಿಡುತ್ತಲ್ಲ. ಸೊ ಈ ವಿಚಾರ ಮುಚ್ಚಾಕ್ಬೋದು ಅನ್ನೋ ಪ್ರಯತ್ನನ ಅರ್ಥ ಆಗ್ತಿಲ್ಲ.
ಆದ್ರೆ ನಾನು ಹೇಳ್ತಿರೋ ವಿಚಾರ ಒಂದೇ, ಯಾವುದೇ ಒಬ್ಬ ನಟನಾಗಲಿ ಯಾವುದೇ ಒಬ್ಬ ನಟನ ಅಭಿಮಾನಿಗಳಾಗಲಿ ಅವರ ಇತಿ ಮಿತಿಗಳನ್ನ ತಿಳ್ಕೊಂಡಿರ್ಬೇಕು. ಒಬ್ಬ ನಟನ ಮೇಲಿರೋ ಅತಿಯಾದ ಪ್ರೀತಿ ಇನ್ನೊಬ್ರಿಗೆ ನೋವು ಮಾಡೋದಾಗ್ಲಿ ಅಥವಾ ಇನ್ನೊಬ್ರ ಬಗ್ಗೆ ಅಸಹ್ಯವಾಗಿ ಮಾತಾಡೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಅದು ನೀವು ಆ ಇನ್ನೊಬ್ಬ ವ್ಯಕ್ತಿ ಮೇಲೆ ತೋರಿಸ್ತಿರೋ ದ್ವೇಷ ಅಲ್ಲ, ನಿಮ್ಮ ನಟನ ಮರ್ಯಾದೆಯನ್ನ ನೀವೇ ಕಳೀತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ. ಆಗ್ಲೇ ಅವ್ರು ತುಂಬಾ ಅನುಭವಿಸಿದ್ದಾರೆ, ಅನುಭವಿಸ್ತಾ ಇದ್ದಾರೆ. ಮತ್ತೆ ಅವರಿಗೆ ಅಭಿಮಾನಿಗಳಾಗಿ ನೀವು ಬೇಜಾರ್ ಮಾಡಬೇಡಿ ಅಂತ ಹೇಳ್ತೀನಿ. ಈ ವಿಚಾರ ಎಲ್ಲೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಆದ್ರೆ ಸದ್ಯದ ಮಟ್ಟಿಗೆ ಅಂತೂ ಕರ್ನಾಟಕದಲ್ಲಿ ದರ್ಶನ್ ಅವರು ಏನೂ ತಪ್ಪು ಮಾಡದೇ ಇದ್ರು ಕೂಡ, ಯಾವುದೇ ವಿಚಾರದಲ್ಲಿ ಒಳಗೊಳ್ದಿದ್ರು ಕೂಡ ಬಂದು ಲೈಮ್ ಲೈಟಲ್ಲಿ ನಿಂತ್ಕೊಂಡಿದ್ದಾರೆ. ಇದಕ್ಕೆ ಅವರು ರೆಸ್ಪಾಂಡ್ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಆದ್ರೆ ಇನ್ ಕೇಸ್ ಅವರ ಅಭಿಮಾನಿಗಳಿಂದಾನೇ ಈ ಒಂದು ಕೃತ್ಯಗಳು ನಡೆದಿದ್ರೆ ದಯಮಾಡಿ ಅವ್ರು ಇನಿಷಿಯೇಟ್ ತಗೊಂಡು ಈ ವಿಚಾರದ ಬಗ್ಗೆ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಅದು ಅವರ ಸೆಲೆಬ್ರಿಟೀಸ್, ಅವರ ಸೆಲೆಬ್ರಿಟೀಸ್ ತಪ್ಪಿಗೆ ಅವರೇ ಆನ್ಸರಬಲ್ ಆಗಿರ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ಥರ ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಮತ್ತೆ ಭೇಟಿ ಮಾಡೋಣ. Till then, bye.